ಓಂ ಶ್ರೀ ಗುರುಭ್ಯೋ ನಮಃ. ಕೊಳ ಕಲ್ಯಾಣಿಗಳಲ್ಲಿ ಸ್ನಾನ ಮಾಡಲು ಕಾರಣವೇನು ಮತ್ತು ರಹಸ್ಯವೇನು? ನಂಬಿಕೆ: ಕೊಳ ಕಲ್ಯಾಣಿಗಳಲ್ಲಿ ಸ್ನಾನ ಮಾಡುವುದರಿಂದ ಮನಸ್ಸು ಪ್ರಶಾಂತವಾಗಿ ಇರುವುದು, ಮಾಡಿದ ಪಾಪ ಕರ್ಮಗಳು ದೂರವಾಗುತ್ತದೆ, ಅಲ್ಲಿ ನೆಲೆಸಿರುವ ದೇವರ ಅನುಗ್ರಹಕ್ಕೆ ಪಾತ್ರನಾಗಬಹುದು ಎಂದು. ಇನ್ನು ವೈಜ್ಞಾನಿಕತೆ: ಕೊಳ ಕಲ್ಯಾಣಿಗಳಿಗೆ ತಮ್ಮದೇ ಆದ ಸ್ಥಾನ ಮಹಾತ್ಮೆ ಇರುವುದು. ಜೊತೆಗೆ ಅಲ್ಲಿ ಬೇರೆ ಬೇರೆ ತರಹದ ಗಿಡ ಮೂಲಿಕೆಗಳು, ಸೂರ್ಯನ ಕಿರಣಗಳು, ದಿಕ್ಕುಗಳು, ಹೀಗೆ ಮನುಷ್ಯನ ಆರೋಗ್ಯಕ್ಕೆ ಸಹಕರಿಸುವಂತಹ ಸಂಗತಿಗಳು ಸಹ ಇರುತ್ತವೆ. ಹೀಗಾಗಿ ಮನುಷ್ಯನು ಕೆಲವು ಪ್ರತ್ಯೇಕವಾದ ಕೊಳಗಳಲ್ಲಿ ಸ್ನಾನ ಮಾಡಲು ಬಯಸುವನು. ಬೀಸುವ ಗಾಳಿ, ಸೂರ್ಯನ ಕಿರಣಗಳು ಸಹ ಮನುಷ್ಯನಿಗೆ ಆರೋಗ್ಯವನ್ನು ತಂದುಕೊಡುತ್ತವೆ. ಇನ್ನು ವೈಚಾರಿಕತೆ: ವೈದ್ಯನು ನೀಡುವ ಔಷಧಿಗಳು ಕೆಲವು ಬಾರಿ ಕೆಲಸ ಮಾಡುವುದಿಲ್ಲ, ರೋಗ ವಾಸಿಯಾಗುವುದಿಲ್ಲ. ಇಂತಹ ಪ್ರತ್ಯೇಕವಾದ ಕೊಳ ಅಥವಾ ಕಲ್ಯಾಣಿಗಳಲ್ಲಿ ಸ್ನಾನ ಮಾಡಿ ಬರುವುದರಿಂದ ರೋಗ ನಿವಾರಣೆ ಆಗುವುದು ಎಂದು ಹೇಳುವರು. ನಿಜಕ್ಕೂ ಆ ಮಾತಿನಲ್ಲಿ ಸತ್ಯವುಂಟು. ಕೊಳದ ನೀರಿನಲ್ಲಿ ರೋಗಗಳನ್ನು ನಿವಾರಣೆ ಮಾಡುವ ಖನಿಜಗಳು ಇರುತ್ತವೆ. ಆ ಪ್ರದೇಶದ ಸುತ್ತಮುತ್ತಲೂ ಸಹ ಆಯುರ್ವೇದದ ಗಿಡಮೂಲಿಕೆಗಳು ಬೆಳೆದಿರುತ್ತವೆ. ಇಂತಹ ನೀರಿನಿಂದ ಸ್ನಾನ ಮಾಡಿದರೆ ರೋಗ ದೂರವಾಗುವುದು ಖಚಿತ. ಸರ್ವೇ ಜನೋ ಸುಖಿನೋ ಭವಂತು.